ಹಳ್ಳಿ ಸೊಗಡು ಅಂದರೆ ಯಾರಿಗಿಷ್ಟ ಆಗಲ್ಲ? ಹಳ್ಳೀಲಿ ನಮ್ಮವ್ವ ಮಾಡ್ದಂಗೆ, ಅಜ್ಜಿ ಮಾಡ್ದಂಗೆ ಒಳ್ಳೆ ರುಚಿ ರುಚಿಯಾಗಿ ಅಡುಗೆನ ಮಾಡಿಕೊಟ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಇವತ್ತು ನಾನು ಮಾಡೋಕೆ ಹೊರಟಿರೋದು ಅದೇನೆ. ನಾನಿವತ್ತು ನಮ್ಮವ್ವ ಮಾಡ್ದಂಗೆ, ನಮ್ಮ ಅಜ್ಜಿ ಮಾಡ್ದಂಗೆ ನಾಟಿ ಕೋಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನಾವು ಈಗ ನೋಡೋಣ. 1 kg ನಾಟಿ ಕೋಳಿನ ತಂದಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಅರಿಶಿನ ಬೇಕು, ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ ಒಂದು ಬಟ್ಲು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು ಹೋಳು ತೆಂಗಿನಕಾಯಿ, ಒಂದು 5ರಿಂದ 10 ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಒಂದು ಬಟ್ಲು, ಮಟನ್ ಸಾಂಬಾರು ಪುಡಿ, 3 ಹಸಿರು ಮೆಣಸಿನ್ಕಾಯಿ, ಒಂದು ಶುಂಠಿ, ಒಂದೆರಡು ಚಕ್ಕೆ ಮತ್ತು ಸ್ವಲ್ಪ ಮೆಣಸು, ಒಂದು ಬಟ್ಲಲ್ಲಿ ಹುಚ್ಚೆಳ್ಳು, ಒಂದು 3 ಈರುಳ್ಳಿ ಮತ್ತು ಒಂದು ಟೊಮೊಟೊ ರುಬ್ಬೋದಕ್ಕೆ. ಇದಿಷ್ಟು ಕೂಡ ಬೇಕಾಗಿರುವಂಥ ಪದಾರ್ಥಗಳು. ಈಗ ನಾವು ಹೇಗೆ ಮಾಡೋದು ಅಂತ ನೋಡೋಣ. ನಾನೀಗಾಗಲೇ ಒಂದು ಪಾತ್ರೆಗೆ ಒಂದು 3 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಕಾಯಿಸ್ಕೊಂಡಿದ್ದೆ. ಈಗ ಅದು ಕಾದಿದೆ. ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಬಾಡ್ತಾ ಇದ್ದಂಗೆ ನಾವು ತೊಳೆದಿಟ್ಕೊಂಡಿರುವಂಥ ನಾಟಿ ಕೋಳಿನ ಹಾಕೋಬೇಕು. ಇವಾಗ ನೋಡಿ, ಹಾಕ್ಕೊಂಡು ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಮತ್ತು ಅರಿಶಿನ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಮಾಂಸದಲ್ಲಿರುವಂಥ ನೀರಿನ ಅಂಶ ಪೂರ್ತಿಯಾಗಿ ಇಂಗಬೇಕು, ಆ ರೀತಿ ಹುರ್ಕೋತಾ ಹೋಗಬೇಕು. ಹಾಗೆ ಉಪ್ಪು ಕೂಡ ಹಿಡ್ಕೊಳ್ಳುತ್ತೆ. ಹೀಗೆ ಹುರ್ಕೊಳ್ತಾ ಇರೋ ಟೈಮಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹಚ್ಚಿ ಇದಕ್ಕೆ ಹಾಕೊಂಡ್ರಾಯಿತು. ಹಾಗೆ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಾಡಿಸ್ಕೋಬೇಕು. ಇದು ಈ ಕಡೆ ಸೈಡು ಒಂದು ಕಡೆ ಬಾಡ್ತಾ ಇರಲಿ. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರುವಂಥ ಒಂದು ಚಿಕ್ಕ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಬಟ್ಲಲ್ಲಿ ಮಟನ್ ಸಾಂಬಾರು ಪುಡಿನ ಮತ್ತು ಒಂದು 3 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಇಷ್ಟು ಕೂಡ ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ಇದಿಷ್ಟೇ ಇವಾಗ ಬೇಕಾಗಿರುವಂಥ ಸಿಂಪಲ್ ಮಸಾಲೆ. ಈಗ ಇದಕ್ಕೆ ಹಾಕೋಣ. ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಕಡಿಮೆ ಆದಮೇಲೆ ಇದಕ್ಕೆ ನಾವು ಸೇರಿಸ್ಬೇಕು. ನೋಡಿ, ಇವಾಗ ಚೆನ್ನಾಗಿ ನೀರು ಬಿಡ್ತಾ ಇದೆ. ಈ ಚಿಕನಲ್ಲಿರುವಂತಹ ನೀರಿನ ಅಂಶ ಪೂರ್ತಿಯಾಗಿ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಹುರ್ಕೋತಾ ಹೋಗಬೇಕು. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾಯಿದೆ. ಹೀಗೆ ಹುರಿತಾ ಇದ್ದರೆ ಅದು ಪೂರ್ತಿ ಪ್ರಮಾಣವಾಗಿ ಕಡಿಮೆ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ಕಡಿಮೆ ಆಗ್ತಾ ಬರ್ತಾಯಿದೆ, ಕಾಣಿಸ್ತಾ ಇದೆ ನೋಡಿ. ಈ ರೀತಿ ಹದವಾಗಿ ಹುರ್ಕೊಂಡು ಮಸಾಲೆನ ಹಾಕಿ ಮಾಡಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಪೂರ್ತಿಯಾಗಿ ನೀರಿನ ಅಂಶ ಕಡಿಮೆ ಆಯಿತು, ಕಾಣಿಸ್ತಿದೆ ಅಲ್ವಾ? ಈ ಥರ ಆದಮೇಲೆ ನಾವೇನು ಮಾಡಬೇಕು, ನಾವೀಗಾಗಲೇ ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ ಸೇರಿಸಬೇಕು. ನೋಡಿ, ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇವಾಗ ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಇದರಲ್ಲಿರುವಂಥ ಒಂದು ಸ್ವಲ್ಪ ಹಸಿ ವಾಸನೆಯೂ ಕೂಡ ಹೋಗಬೇಕು, ಆ ರೀತಿ ಹುರ್ಕೋಬೇಕು. ಇದರಲ್ಲೇ ಇದಕ್ಕೆ ಸೇರಿಸ್ಕೊಂಡು ಒಂದು 5 ನಿಮಿಷ ಹುರ್ಕೊಂಡ್ರೆ ತುಂಬ ಚೆನ್ನಾಗಿ ಹಸಿ ವಾಸನೆಯೂ ಕೂಡ ಹೋಗುತ್ತೆ. ಹಾಗೆ ಈ ನಾಟಿ ಕೋಳಿಗೂ ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈಗ ನೋಡಿ, ಹೀಗೆ ಒಂದು 5 ನಿಮಿಷ ತಿರುಗಿಸ್ತಾ ಹೋಗೋಣ. ಮಸಾಲೆ ಅದಕ್ಕೂ ಕೂಡ ಸೇರಿಕೊಳ್ಳಿ.
ಈಗ ಆಗಿದ್ದಾಗಿದೆ. ಈಗ ನಾವು ನೀರನ್ನು ಸೇರಿಸ್ಬೇಕು. ಅದು ಚಿಕನ್ ಎಷ್ಟು ಬೇಯಬೇಕು ಅಷ್ಟು ನೀರನ್ನು ಹಾಕೋಣ. ನೋಡಿ, ಇವಾಗ ಒಂದು ಚೊಂಬಲ್ಲಿ ನೀರನ್ನು ಸೇರಿಸಿದ್ದೀನಿ. ಇದು ಬೇಯೋದಕ್ಕೆ ಬೇಕಾಗಿರುವಷ್ಟು ನೀರು. ಮತ್ತೆ ಇನ್ನೊಂದು ಮಸಾಲೆನ ಕೂಡ ನಾವು ಸೇರಿಸ್ಬೇಕಾಗಿರೋದ್ರಿಂದ ಆವಾಗ ನೀರನ್ನ ಹೆಚ್ಚಿಸ್ಕೊಂಡ್ರಾಯಿತು. ಈಗ ಸಾಕು ನೀರು, ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾನು ಕುಕ್ಕರಲ್ಲಿ ಒಂದು 2 ವಿಷಲ್ ತೆಗೆದುಬಿಡ್ತೀನಿ, ಯಾಕಂದರೆ ಇದು ಬೇಯೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾಟಿ ಕೋಳಿ ಎಲ್ಲ ಸ್ವಲ್ಪ ಗಟ್ಟಿನೇ ಇರುತ್ತೆ. ಇದು ವಿಷಲ್ ಕೂಗಿ ಬಿಡುವಷ್ಟರಲ್ಲಿ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಪದಾರ್ಥಗಳು ಇದೇನೆ. ಈಗ ಅದನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡಿ, ಒಂದು 3ರಿಂದ 4 ಪೀಸ್ ಆಗುವಂಥದ್ದು ಸಣ್ಣ ಸಣ್ಣದೇ ಶುಂಠಿ ಪೀಸು, ಮತ್ತು ಒಂದು 3-4 ನಾಟಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಖಾರಕ್ಕೆ 3 ಮೆಣಸಿನ್ಕಾಯಿ, ಒಂದು ಚಕ್ಕೆ, ಹಾಗೆ ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ಕಾಯಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕಿ ನುಣ್ಣಗೆ ರುಬ್ಬಿಟ್ಕೋಬೇಕು ಒಂದು ಕಡೆ. ಈಗ ವಿಷಲ್ ತೆಗ್ದಿದ್ದೀನಿ ನೋಡಿ, ಚಿಕನ್ ಪೀಸೆಲ್ಲ ಚೆನ್ನಾಗಿ ಬೆಂದಿದೆ, ನಾಟಿ ಕೋಳಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬೆಂದಿದೆ. ಈಗ ನಾನು ಮಸಾಲೆನ ಸೇರಿಸ್ಬಿಡ್ತೀನಿ, ರುಬ್ಬಿಟ್ಕೊಂಡಿರುವಂಥ ಮಸಾಲೆನ. ನೋಡಿ, ಅದನ್ನು ಕೂಡ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ, ಸಾಕು. ಅದನ್ನು ಮಿಕ್ಸಿನ ತೊಳೆದು ಅದನ್ನು ನೀರು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟನ್ನು ನಾವು ಒಂದು ಹದದಲ್ಲಿ ಹಾಕೋಬೋದು. ಈಗ ಪೂರ್ತಿಯಾಗಿ ಮಸಾಲೆ ಕುದೀತಾ ಇರಲಿ, ಒಂದು 2-3 ಕುದಿ ಚೆನ್ನಾಗಿ ಬಂದರೆ ಸಾಕು, ಅದು ಚಿಕನ್ಗೆ ಚೆನ್ನಾಗಿ ಹಿಡ್ಕೊಬಿಡುತ್ತೆ. ಮುಚ್ಚಿಟ್ಟಿದ್ದೆ, ಸ್ವಲ್ಪ ಕುದಿ ಹತ್ತಾ ಇದೆ ಇವಾಗ. ಹೀಗೆ ಇದು ಒಂದು 3ರಿಂದ 4 ಕುದಿ ಬರೋಷ್ಟರಲ್ಲಿ ನಾವು ಇದಕ್ಕೆ ಬೇಕಾಗಿರುವಂಥ ಒಂದು ಮುಖ್ಯವಾದಂಥ ಒಂದು ಪದಾರ್ಥನ ಇವಾಗ ಸೇರಿಸಬೇಕು. ಅದಂತೂ ತುಂಬಾ ಡಬಲ್ ಟೇಸ್ಟನ್ನು ಕೊಡುತ್ತೆ ಈ ನಾಟಿ ಕೋಳಿ ಸಾಂಬಾರಿಗೆ. ಅದೇನಪ್ಪ ಅಂತಂದರೆ ಹುಚ್ಚೆಳ್ಳು. ಇದೇ ಸಖತ್ತು ಟೇಸ್ಟನ್ನು ಕೊಡುವಂಥದ್ದು. ಈಗ ನಾವು ಹುಚ್ಚೆಳ್ಳನ್ನು ರುಬ್ಬಿ ಹಾಲನ್ನು ತೆಗೆದು ಎತ್ತಿಟ್ಕೊಬಿಡೋಣ. ನಾನು ಒಂದು ಬಟ್ಲಲ್ಲಿ ಹುಚ್ಚೆಳ್ಳನ್ನು ನೀಟಾಗಿ ಸೋಸಿ ಎತ್ತಿಟ್ಕೊಂಡಿದ್ದೆ. ಇದನ್ನು ರುಬ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ರುಬ್ಕೋಬೇಕು. ಇದರಲ್ಲಿರುವಂಥ ಹಾಲನ್ನ ನಾವು ತೆಕ್ಕೋಬೇಕು. ನೋಡಿ, ಈಗ ರುಬ್ಬಿಟ್ಕೊಂಡಿದ್ದೀನಿ. ಇದರಲ್ಲಿರುವಂಥ ಹಾಲನ್ನ ನಾವು ತೆಗಿತಾ ಇದ್ದೀನಿ, ಇದಕ್ಕೆ ಶೋಧಿಸ್ಕೋತಾ ಇದ್ದೀನಿ. ಈ ಥರ ಹುಚ್ಚೆಳ್ಳನ್ನು ರುಬ್ಕೊಂಡು ಇದರಲ್ಲಿರುವಂಥ ಹಾಲನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಹಾಲು ಜಾಸ್ತಿನೇ ಇರುತ್ತೆ. ಒಂದೆರಡು ಸಲ 3 ಸಲ ಇದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ನೀರನ್ನು ಕೂಡ ಸೇರಿಸ್ಕೊಂಡು ಇದನ್ನು ಕ್ಲೀನಾಗಿ ಶೋಧಿಸ್ಕೋಬೇಕು. ಈಗ ಪೂರ್ತಿಯಾಗಿ ನಾನು ಈ ನೀರನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಲು ರೆಡಿಯಾಗಿದೆ, ಹುಚ್ಚೆಳ್ಳು ಹಾಲು ನೋಡ್ತಾ ಇದ್ದೀರಲ್ವಾ? ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ನಾವು ಹುಚ್ಚೆಳ್ಳು ಹಾಲನ್ನು ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡಿರುವಂಥ ಹಾಲನ್ನ ನಾವೇನು ಮಾಡಬೇಕು, ಬೇಯ್ತಾ ಇರುವಂಥ ನಾಟಿ ಕೋಳಿ ಸಾಂಬಾರಿಗೆ ಸೇರಿಸಬೇಕು. ಈಗ ಆಲ್ರೆಡಿ ನಾಟಿ ಕೋಳಿನೂ ಬೆಂದಿದೆ, ಮಸಾಲೆನೂ ಕೂಡ ಚೆನ್ನಾಗಿ ಒಂದು 5-6 ಕುದಿ ಬಂದು ಬೆಂದಿದೆ. ಇವಾಗ ಈ ಹುಚ್ಚೆಳ್ಳು ಹಾಲನ್ನ ಸೇರಿಸಿದ್ರೆ ಫೈನಲಾಗಿ ನಮಗೆ ಸಾಂಬಾರು ರೆಡಿ ಆಗೋಗುತ್ತೆ. ಇದಂತೂ ತುಂಬಾ ರುಚಿ ಕೊಡುತ್ತೆ. ಈ ಸಾಂಬಾರಿಗೆ ಬೇಕಾಗಿರುವಷ್ಟು ಉಪ್ಪನ್ನು ಕೂಡ ಈಗ ಸೇರಿಸ್ಕೊತಾ ಇದ್ದೀನಿ. ಮೊದಲೇ ಹಾಕಿದ್ದೆ, ಈಗ ಹುಚ್ಚೆಳ್ಳನ್ನು ಹಾಕಿದ್ನಲ್ವ ಸಾಂಬಾರಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಆಗುತ್ತೆ ಅಂತ ಸೇರಿಸಿದ್ದೀನಿ. ಈಗ ನೋಡಿ, ಫೈನಲಾಗಿ ನಮಗೆ ಸಾಂಬಾರು ರೆಡಿ ಆಯಿತು. ಒಂದೆರಡು ಕುದಿ ಬಂದರೆ ಪೂರ್ತಿಯಾಗಿ ಬೆಂದೋಗುತ್ತೆ, ಮಸಾಲೆ ಎಲ್ಲವೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ನೆಕ್ಸ್ಟು ಮಾಡಬೇಕಲ್ವ ನಮ್ಮ ಹಳ್ಳಿ ಸ್ಟೈಲಲ್ಲಿ, ಅದಕ್ಕೋಸ್ಕರ ಈ ಚಿಕನ್ ಪೀಸನ್ನು ಸಪ್ರೇಟಾಗಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಪೂರ್ತಿಯಾಗಿ ನಾಟಿ ಕೋಳಿನ ಎತ್ತಿಟ್ಕೋಬೇಕು. ಸ್ವಲ್ಪ ಸಾಂಬಾರು ಬಂದ್ರೂ ತುಂಬ ಚೆನ್ನಾಗಿರುತ್ತೆ, ಫುಲ್ ಡ್ರೈ ಆಗಬೇಡ, ಒಂದು ಸ್ವಲ್ಪ ಸಾಂಬಾರು ಸಮೇತನೇ ಎತ್ತಿಟ್ಕೋಬೇಕು. ಈಗ ನಾಟಿ ಕೋಳಿ ಮಾಂಸನ ಹುರಿಯೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಇವೆ ನೋಡಿ. ಈಗ ನಾನೇನು ಮಾಡಿದ್ದೀನಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 4-5 ಬೆಳ್ಳುಳ್ಳಿ ಇದೆ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನಾಟಿ ಬೆಳ್ಳುಳ್ಳಿ ಇದು. ನಾನೇನು ಸಿಪ್ಪೆನೂ ತೆಗ್ದಿಲ್ಲ, ಏನೂ ಇಲ್ಲ, ಹಂಗೆ ಜಜ್ಜಿ ಹಾಕ್ಕೊಂಡಿದ್ದೀನಿ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಹೀಗೆ ಬೆಳ್ಳುಳ್ಳಿ ಬಾಡ್ತಾ ಇದ್ದಂಗೆ ನಾವು ಹಿಂದೆಯಿಂದ ಖಾರಕ್ಕೆ ಒಂದು 3-4 ಮೆಣಸಿಕಾಯಿನ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿಕಾಯಿನ ಸೀಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬಟ್ಲಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರುವಂಥ ತೆಂಗಿನಕಾಯಿನ ಸೇರಿಸಿದ್ದೀನಿ. ಚೆನ್ನಾಗಿ ಬಲ್ತಿರಬೇಕು ಇದು. ಹೀಗೆ ಸಣ್ಣ ಸಣ್ಣ ಪೀಸಾಗಿರುವಂಥ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಈಗಲೇ, ಯಾಕೆಂದರೆ ಸ್ವಲ್ಪ ರುಚಿ ಹಿಡಿಬೇಕಲ್ಲ ಕಾಯಿ, ಅದಕ್ಕೋಸ್ಕರ. ಆಮೇಲೆ ಒಂದಷ್ಟು ಕರಿಬೇವನ್ನ ಹಾಕಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಮತ್ತು ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ ಪದಾರ್ಥಗಳು, ಅದರಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಮಸಾಲೆನೂ ಕೂಡ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಅವೆಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನ 1-2 ಸ್ಪೂನ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಹಸಿ ವಾಸನೆ ಎಲ್ಲ ಹೋಗಿದೆ, ಕಾಯೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ನಾಟಿ ಕೋಳಿ ಮಾಂಸನ ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಮಸಾಲೆ ಇಟ್ಕೋಬೇಕು ಚೆನ್ನಾಗಿ, ಆ ರೀತಿ ಹುರ್ಕೋಬೇಕು. ಒಂದು 5-6 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಆಲ್ರೆಡಿ ನಾಟಿ ಕೋಳಿ ಮಾಂಸ ಬೆಂದಿರೋದ್ರಿಂದ ತುಂಬಾ ಬೇಯಿಸೋಕ್ಕಾಗಲ್ಲ, ಅದಕ್ಕೋಸ್ಕರ. ಆಮೇಲೆ ಇವಾಗ ಖಾರಕ್ಕೆ ಇನ್ನೊಂದು ಸ್ವಲ್ಪ ಒಳ್ಳೆ ಟೇಸ್ಟ್ ಕೊಡಲಿ ಅಂತ ಒಂದು ಸ್ವಲ್ಪ ಮೆಣಸಿನ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಹಂಗೆ ಅರ್ದ್ಬಿಟ್ಟು ಮೆಣಸನ್ನ ಹಾಕ್ಕೊಂಡಿದ್ದೀನಿ. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿ. ಈಗ ಪೂರ್ತಿಯಾಗಿ ನಮಗೆ ನಾಟಿ ಕೋಳಿ ಮಾಂಸನ ಹುರಿದಿರೋದು ರೆಡಿಯಾಗಿದೆ. ಕಾಯಿ ಹಾಕಿ ಹುರಿದಿರೋದು. ಇದರಲ್ಲಿರುವಂಥ ಕಾಯಂತೂ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಚಿಕನ್ಗಿಂತನೂ ಅದೇ ತುಂಬ ಟೇಸ್ಟ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಈಗ ಫೈನಲಾಗಿ ನಮಗೆ ಬಿಸಿ ಬಿಸಿ ರಾಗಿ ಮುದ್ದೆ, ನಾಟಿ ಕೋಳಿ ಸಾಂಬಾರು ಮತ್ತು ಕಾಯಿ ಹಾಕಿ ಹುರಿದಿರುವಂಥ ನಾಟಿ ಕೋಳಿ ಮಾಂಸ ರೆಡಿಯಾಗಿದೆ. ನೋಡೋದ್ರಲ್ಲ, ಮತ್ತೆ ಆಗ್ತಡ ನೀವು ಕೂಡ ಇಂಥ ಒಳ್ಳೆ recipe ಯನ್ನು, ನಮ್ಮ ನಾಟಿ ಸ್ಟೈಲ್ recipe ಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.